ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಈ ದೃಶ್ಯ ನೋಡ್ತಾ ಇದ್ದೀರಲ್ಲ ಎಲ್ಲರೂ, ಇದು ದಾವಣಗೆರೆ ಜಿಲ್ಲೆ ದೊಡ್ಡ ಬಾತಿಯ ರೇವಣಸಿದ್ದೇಶ್ವರ ಸ್ವಾಮಿಯ ಪಲ್ಲಕ್ಕಿ. ಇಲ್ಲಿಂದ ಈಗ ಸೀದಾ ಚನ್ನಗಿರಿ ತಾಲೂಕಿನ ಸೂಳೆಕೆರೆ, ಅಂದರೆ ಈಗಿನ ಶಾಂತಿ ಸಾಗರ, ಏಷ್ಯಾ ಖಂಡದಲ್ಲೇ ಅತಿ ಎರಡನೆಯ ದೊಡ್ಡ ಕೆರೆ ಇರ್ತಕ್ಕಂಥ ಒಂದು ದೇವರ ದೇವಸ್ಥಾನಕ್ಕೆ ಇಲ್ಲಿಂದ ಅಲ್ಲಿಯವರೆಗೂ ಪಾದಯಾತ್ರೆಯ ಮುಖಾಂತರ, ಭಜನೆಯ ಮುಖಾಂತರ ಪಾದಾರ್ಪಣೆ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ದಾವಣಗೆರೆ ಜಿಲ್ಲೆ ದೊಡ್ಡ ಬಾತಿಯಲ್ಲಿ ರೇವಣ ಸಿದ್ದೇಶ್ವರ ಪಾದಯಾತ್ರೆಯ ಮುಖಾಂತರ ಬಾಜಾ ಭಜಾಂತ್ರಿ ಅಂದರೆ ಏನು ಡೊಳ್ಳು, ಆ ಒಂದು ಭಕ್ತರ ಪ್ರೀತಿಯಿಂದ ಆ ಪಾದಯಾತ್ರೆಯ ಮೂಲಕ ಚನ್ನಗಿರಿ ತಾಲೂಕಿನ ಸೂಳೆಕೆರೆಯಲ್ಲಿ ನಡೀತಕ್ಕಂಥ ಸಿದ್ದೇಶ್ವರನ ಜಾತ್ರೆಗೆ ಹೋಗ್ತಾ ಇರ್ತಕ್ಕಂಥ ಭಕ್ತಾದಿಗಳ ಮೆರವಣಿಗೆಯನ್ನು ನೀವು ಪಕ್ಕದಲ್ಲಿ ನೋಡ್ತಾ ಇದ್ದೀರಾ. ಬಟ್ ಇದು ಎಷ್ಟು ಡಿಫರೆಂಟಾಗಿರುತ್ತೆ ಅಥವಾ ಅಲ್ಲಿರ್ತಕ್ಕಂಥ ಭಕ್ತರು ಯಾವ ರೀತಿ ನಡೆದುಕೊಂಡು ಹೋಗ್ತಾರೆ. ಈಗಿನ ಕಾಲದಲ್ಲೂ ಸಹ ಪಾದಯಾತ್ರೆ ಮಾಡ್ತಕ್ಕಂಥ ಭಕ್ತರು ಇನ್ನೂ ಹೆಚ್ಚಾಗಿದ್ದಾರೆ. ಅಂದರೆ ನಮ್ಮ ಸಂಸ್ಕೃತಿ ಏನು ಹೇಳುತ್ತೆ ಅಂತ ಹೇಳಿದರೆ, ಈ ಒಂದು ಡೊಳ್ಳು ಕುಣಿತ ಆಗಿರ್ಬೋದು, ಆ ಪಾದಯಾತ್ರೆ ಮುಖಾಂತರ ಹೋಗ್ತಕ್ಕಂಥ ನಗುವಿನ ಚಟಾಕಿಯಾಗಿರ್ಬೋದು, ಈ ದೇವರಿಗಿರ್ತಕ್ಕಂಥ ಭಕ್ತರ ಸಂಖ್ಯೆ ಯಾವತ್ತೂ ಕಡಿಮೆ ಆಗಲ್ಲ ಅಂತ ಹೇಳ್ತಾರಲ್ಲ, ನೋಡಿ ಇಡೀ ರೋಡೇ ತುಂಬಿದೆ. ಇಂತಹ ದೇವರ ಮೇಲೆ ಅಪಾರ ಭಕ್ತಿ ಇಟ್ಕೊಂಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೋಸ್ಕರ ಈ ವಿಡಿಯೋ. ಏನು ಇವತ್ತು ಹದಿನೆಂಟನೇ ತಾರೀಕು, ಇವತ್ತಿನಿಂದ ಹಿಡಿದು ನಾಳೆ ನೈಟ್ ಹೋಗಿ ಅಲ್ಲಿ ಹಾಲ್ಟ್ ಆಗುತ್ತೆ ಸೂಳೆಕೆರೆಯಲ್ಲಿ. ಸೂಳೆಕೆರೆ ಮೀನ್ಸ್ ಶಾಂತಿ ಸಾಗರ ಅಂತ ಏನು ಸಿದ್ದೇಶ್ವರ ದೇವಸ್ಥಾನ ಇದೆ, ಆ ದೇವರ ದೇವಸ್ಥಾನದ ಅಥವಾ ದೇವರ ಒಂದು ಆ ತೇರಿಗೆ ಏನು ಇಪ್ಪತ್ತನೇ ತಾರೀಕು ಬೆಳಗ್ಗೆ ನಡೀತಕ್ಕಂಥ ತೇರಿಗೆ ಚೆನ್ನ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ದೊಡ್ಡಬಾತಿಯಲ್ಲಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಸ್ವಾಮಿ ಹೋಗುತ್ತೆ. ಅಂದರೆ ಇದು ವಾಡಿಕೆ, ಪ್ರತಿ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಹಾಗಾಗಿ ಆ ಭಕ್ತರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿ ಏನು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಚನ್ನಗಿರಿ ತಾಲೂಕು ಸೂಳೆಕೆರೆಯಲ್ಲಿ ಸಿದ್ದೇಶ್ವರ ಜಾತ್ರೆಗೆ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಸೇರ್ತಾರೆ. ಆ ಭಕ್ತರಿಗೋಸ್ಕರ ಈ ವಿಡಿಯೋವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ದೇವರ ಮೇಲೆ ಭಕ್ತಿ ಇಟ್ಕೊಂಡಿರ್ತಕ್ಕಂಥವ್ರು ಯಾರೂ ಹಾಳಾಗಿರ್ತಕ್ಕಂಥ ಉದಾಹರಣೆಯೇ ಇಲ್ಲ. ಈ ಕಲಿಯುಗದಲ್ಲಿ ದೇವರ ಮೇಲೆ ಎಷ್ಟು ಭಕ್ತಿ, ಇನ್ನೂ ಸಹ ಈ ರೀತಿಯ ಭಕ್ತರು ಹೆಚ್ಚಿಗೆ ಆಗೋದ್ರಿಂದ ಸಮಾಜ ಬದಲಾವಣೆಯಾಗುತ್ತೆ. ಇನ್ನೂ ಮುಂದಿನ ದಿನಗಳಲ್ಲಿ ದೇವರ ಮೇಲಿನ ಒಂದು ನಂಬಿಕೆ ಜಾಸ್ತಿ ಆಗುತ್ತೆ.
ಹಾಗಾಗಿ ನಾನು ಈ ವಿಡಿಯೋವನ್ನು ನಮ್ಮ ಏನು ರೇವಣ ಸಿದ್ದೇಶ್ವರ ಸ್ವಾಮಿಯ ಭಕ್ತರಿಗೆ ಹಾಗೂ ಸೂಳೆಕೆರೆಯ ಸಿದ್ದೇಶ್ವರ ಸ್ವಾಮಿಯ ಭಕ್ತರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.